ಏನು ಸಾಹೇಬ್ರ, ಎಳೆ ಮಕ್ಕಳು ಮಾತಾಡ್ದಂಗ್ ಮಾತಾಡಕತ್ತೀರಿ? ನೀವ್ ಯಾಕೆ ಇಲ್ಲಿ ಕರ್ಕೊಂಬಂದಿರಿ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ, ಎಲ್ಲ ನಂಗೆ ಚೆನ್ನಾಗ್ ಗೊತ್ತು. ಪ್ರತಿ ಸಾರಿ ಸಾವನ್ನ ಅಟ್ಟಿಸ್ಕೊಂಡೋಗೋ ಈ ಚಂದಪ್ಪ ಇವತ್ತು ಅದೇ ಸಾವಿಗೆ ಹೆದರಿ ಬೆನ್ನು ಕೊಡಂಗಿಲ್ಲ. ಹೊಡಿಯೋದು ಹೊಡಿತೀರಿ, ಇಲ್ಲಿ ಹೊಡಿ. ಎಲ್ಲರೂ ಕಷ್ಟಪಟ್ಟು ಜೀವನನ ಅರ್ಥ ಮಾಡ್ಕೊಳ್ಳೋ ಬದಲು ನನ್ನನ್ನು ನೋಡಿ ಕಲ್ತರೆ ಸಾಕು. ಜಾತಿಗಳೇ ಇಲ್ಲದ ಊರು, ಜಗಳನೇ ಮಾಡದ ಜನರು, ಮನುಷ್ಯನಿಗೆ ಮನುಷ್ಯ ಮರ್ಯಾದೆ ಕೊಟ್ಟು ಬಾಳದು ಕಲೀಲಿ. ಐದು ನದಿಗಳು ಹರಿತಿರೋ ಈ ನಾಡ್ನಾಗ ಒಕ್ಕಲ್ತನನೇ ನಂಬ್ಕೊಂಡ್ರು ನಮ್ಮ ಬಡ ರೈತ ಇವತ್ತಿಗೂ ಕೈ ತೊಳಿಲಿಕ್ಕ ತನ್ನ ಕಣ್ಣೀರನ್ನೇ ಉಪಯೋಗಿಸ್ತಾನ. ಅದು ಕೊನೆ ಆಗ್ಬೇಕು. ಇವತ್ತು ನನ್ನ ಮೈನಾಗ ಹೊಕ್ಕೋ ಒಂದೊಂದು ಗುಂಡು ಅನೀತಿನ ಅಕ್ರಮನ ತೊಳೆದಾಕ್ಬೇಕು. ಈ ಭೀಮಾ ತೀರದ ಚಂದಪ್ಪನ ಕೊನೆ ಇನ್ನೊಬ್ಬ ಚಂದಪ್ಪನ ಆರಂಭ ಆಗದೆ ಇರ್ಲಿ.